ನಾವು ಗೊಂಡ ಪಮ್ಮಿ ಎಲ್ಲ ಬರ್ತೀನಿ ಅಂತ ಹೇಳಿದ್ರು, ಇನ್ನು ಬರ್ಲೇ ಇಲ್ವಲ್ಲ. ಆಟ ಆಡೋಣ ಅಂದ್ಬಿಟ್ಟು ಎಲ್ಲಾನು ಆಟ ಸಾಮಾನೆಲ್ಲ ಇಲ್ಲೇ ಇಟ್ಟಿದ್ದೀನಿ. ಬರ್ತೀನಿ, ನಿಮ್ಮ ಮನೇಲಿ ಹೋಮ್ವರ್ಕ್ ಮಾಡ್ಕೊಳ್ಳೋಣ ಅಂತ ಹೇಳಿದ್ರು. ಅಲ್ಲಿ ಒಬ್ರು ಬರ್ದೇ ಇಲ್ಲ. ಥು, ಅವ್ರು ಬರ್ತೀನಿ ಅಂತ ಹೇಳ್ತಾರೆ, ಎಲ್ಲ ಬರೀ ಸುಳ್ಳು ಸುಳ್ಳು ಹೇಳ್ಕೊಂಡು ಕೂತ್ಕೊಂತಾರೆ. ಬರೀ ಅವರು ಯಾವಾಗಲೂ ಬರೀ ಲೇಟ್ನೆ ಮಾಡ್ತಾ ಇರ್ತಾರೆ. ಒಂದಿನ ನೆಟ್ಟಗೆ ಬರೋಣ ಮಾಡೋಣ ಅನ್ನೋದೇ ಇಲ್ಲ. ಅವ್ರು ಎಷ್ಟೊತ್ತಿಗೆ ಬರ್ತೀನಿ ಅಂದ್ರು, ಇವಾಗ ಎಷ್ಟೊತ್ತಾಗಿದೆ? ಅವ್ರಿಗೆ ಒಂದು ಸ್ವಲ್ಪ ಗೊತ್ತೇ ಆಗೋದಿಲ್ಲಪ್ಪ. ಈ ಇನ್ನು ಹೇಳ್ಬಿಡ್ತೀನಿ, ಬಂದ್ರೆ ಬರ್ತೀನಿ ಅನ್ನಿ, ಇಲ್ಲ ಅಂದ್ರೆ ಇಲ್ಲ ಅನ್ನಿ ಅಂತ. ನಾನು ಆಟ ಆಡೋಕ್ಕೂ ಬರಲ್ಲ, ಹೋಮ್ವರ್ಕ್ ಮಾಡೋಕ್ಕೂ ಬರಲ್ಲ, ಏನೂ ಇಲ್ಲ. ಬರ್ತೀನಿ ಬರ್ತೀನಿ ಅಂತಾನೆ ಬರೋದು ಇಲ್ಲ ಅವರು. ನಮ್ಮಮ್ಮ ಬೇರೆ ಕಳ್ಸೋದಿಲ್ಲ ಅವ್ರ ಜೊತೆಗೆ ಆಟ ಆಡೋಕ್ಕೆ ಆಚೆಗೆ. ಏನಾದ್ರೂ ಬೇಕಾದ್ರೆ ಒಳಗೆ ಆಟ ಆಡು, ಒಳಗೆ ಆಟ ಆಡು ಅಂತ ಇಲ್ಲೇ ಕೂಡಕೊಂಡು ಕೂತ್ಕೊಬಿಡ್ತಾರೆ ನಮ್ಮಮ್ಮ. ಅವ್ರ ಮನೇಲೇ ಚೆನ್ನಾಗಿರುತ್ತೆ ಕಣಪ್ಪ. ಅವ್ರನ್ನ ಆಚೆಗೆಲ್ಲ ಆಟ ಆಡೋಕೆ ಕರ್ಕೊಂಡು ಹೋಗ್ತಾರೆ, ಪಾರ್ಕೆಲ್ಲ ಬಿಡ್ತಾರೆ. ಆಮೇಲೆ ಆಚೆ ಸೈಡೆಲ್ಲ ಆಟ ಆಡ್ಬೋದು, ರೋಡ್ ಸೈಡಲ್ಲೆಲ್ಲ ಆಟ ಆಡ್ಬೋದು ಅವರು. ನಾನು ಬರೀ ಮನೆ ಒಳಗಡೆನೆ ಆಡಬೇಕು, ಬೇಜಾರಾಗುತ್ತೆ ನನಗೆ, ಹೆವಿ ಬೋರ್ ಅನ್ಸುತ್ತೆ ಒಳಗಡೆನೆ ಇರೋದಕ್ಕೆ. ಬಾ ಅಂತ ಹೇಳ್ತೀನಿ ಅವ್ರಿಬ್ರಿಗೂ. ನಾನು ಮೂರು ಜನಕ್ಕೂ ಹೇಳಿದ್ದೀನಿ ಬಾ ಅಂತ, ಅದು ಬರೋದೇ ಇಲ್ಲ ಅವರು. ಸುಮ್ಮನೆ ಎಷ್ಟು ಬೇಜಾರು ಮಾಡ್ತಾರೆ ಗೊತ್ತಾ ನನಗೆ? ಸಿಕ್ಕಾಪಟ್ಟೆ ಬೇಜಾರು ಮಾಡ್ಬಿಡ್ತಾರೆ. ಬರ್ತೀನಿ ಬರ್ತೀನಿ ಅಂತ ಬರೀ ಸುಳ್ಳು ಹೇಳ್ತಾರೆ ಯಾವಾಗ್ಲೂ. ಅವ್ರು ಮಾತ್ರ ಆಟ ಆಡಕ್ ಹೋಗ್ತಾರೆ. ಹೇಳಿದ್ದೀನಿ, ಬನ್ನಿ ಅಮ್ಮನ ಜೊತೆ ಆಟ ಆಡಕ್ ಹೋಗ್ತೀನಿ ಅಂತ ಅಂದ್ಬಿಟ್ಟು ಹೇಳ್ಬಿಟ್ಟು ನಾಲ್ಕು ಜನನು ಹೋಗೋಣ, ಅವಾಗ ಕಳಿಸ್ತಾರೆ ಅಂತ. ಹ್ಞೂ ಅಂತ ಹೇಳ್ತಾರೆ, ಬರೋದು ಇಲ್ಲ.
ಚಿಂಟು, ಏನ್ ನಿನ್ ಕತೆ? ಹೋಮ್ವರ್ಕ್ ಮಾಡು ಅಂತ ಹೇಳಿಲ್ವಾ ನಾನು? ಮೊದಲು ಹೋಮ್ವರ್ಕ್ ಮಾಡು, ಆಮೇಲೆ ನೀನು ಏನಾದ್ರೂ ಆಟನಾದ್ರೂ ಆಡು, ಏನಾದ್ರೂ ಆಡು ಅಂತ ಹೇಳಿದ್ದೀನಿ. ಇನ್ನೂ ಹೋಮ್ವರ್ಕ್ ಮಾಡಿಲ್ಲ, ಅವಾಗ್ಲೇ ಎಲ್ಲಾನು ಹಂಟ್ಕೊ ಕುತ್ಕೊಬಿಡು ನೀನು. ಯಾವಾಗ ನೋಡಿದ್ರು ಬರೀ ಆಟ ಆಟ, ಬರೀ ಅದೇ ಆಗೋಯ್ತು ನಿಂದು. ಹ್ಞೂ, ಸ್ವಲ್ಪನಾದ್ರೂ ಗೊತ್ತಾಗೋದಿಲ್ವಾ? ಬನ್ನಿ, ಮೊದಲು ಹೋಮ್ವರ್ಕ್ ಮಾಡು ನೀನು.
ಹಾಮಮ್ಮ, ಅದೇ ರಾಮು, ಗೊಂಡ, ಪಮ್ಮಿ ಎಲ್ಲ ನಾನು ಬರ್ತೀನಿ ನಿಮ್ಮ ಮನೆಗೆ, ಹೊತ್ತಿಗೆ ಕುತ್ಕೊಂಡು ಹೋಮ್ವರ್ಕ್ ಮಾಡೋಣ ಅಂತ ಹೇಳಿದ್ರು. ಸೊ ಮಮ್ಮ, ಅವ್ರು ಬಂದ್ಮೇಲೆ ಹೊತ್ತಿಗೆ ಕುತ್ಕೊಂಡು ಹೋಮ್ವರ್ಕ್ ಮಾಡ್ತೀನಿ, ಆಯ್ತಾ ಮಮ್ಮ?
ಅವ್ರು ಬಂದ್ಮೇಲೆ ನೀನು ಹೋಮ್ವರ್ಕ್ ಮಾಡಲ್ಲ, ನೀನು ಆಟ ಆಟ ಅಂತ ನಿಂತ್ಕೊಂತೀಯ. ಅವ್ರು ಬರೋ ಗಂಟ ಹೋಮ್ವರ್ಕ್ ಮಾಡು.
ಇಲ್ಲ ಮಮ್ಮ, ಅವ್ರು ಗ್ಯಾರಂಟಿ ಬರ್ತಾರಲ್ಲ. ಬಂದ ತಕ್ಷಣ ಫಸ್ಟ್ ಹೋಮ್ವರ್ಕ್, ಆಮೇಲೆ ಆಟ ಆಡಕ್ ಹೋಗ್ತೀವಿ. ಮ್ಯಾಮ್ ಹೇಳಿದ್ದಾರೆ ನಮಗೆ, ರಜೆ ಎಲ್ಲ ಇದ್ದಾಗ ಫ್ರೆಂಡ್ಸ್ ಎಲ್ಲ ಸೇರ್ಕೊಂಡು ಗ್ರೂಪ್ ಸ್ಟಡಿ ಮಾಡಿ, ತುಂಬಾ ಚೆನ್ನಾಗಿರುತ್ತೆ ಅಂತ ಹೇಳಿದ್ರು. ಗ್ರೂಪಲ್ಲೇ ಬರ್ಕೊಂಡು ಹೋಗ್ಬೇಕಂತೆ ಮಮ್ಮ, ಹೇಳಿದ್ದಾರೆ ಮ್ಯಾಮ್. ಗ್ರೂಪ್ ಸ್ಟಡಿ ಮಾಡಿ ಎಲ್ಲ ಹೊತ್ತಿಗೆ ಕುತ್ಕೊಂಡು, ನೀವು ಫ್ರೆಂಡ್ಸ್ ನೀವೆಲ್ಲ ಜೊತೆಲೆ ಕುತ್ಕೊಂಡು ಎಲ್ಲರೂ ಬರ್ಕೊಂಡು ಬನ್ನಿ. ಒಬ್ಬೊಬ್ಬರೇ ಬರೋಕ್ಕಿಂತ ಗ್ರೂಪ್ ಸ್ಟಡಿ ಮಾಡಿದ್ರೆ ತುಂಬಾ ಚೆನ್ನಾಗಿರುತ್ತೆ ಅಂತ ಹೇಳಿದ್ದಾರೆ ಮಮ್ಮ. ಸೊ ನಾನು ಗ್ರೂಪ್ ಸ್ಟಡಿ ಮಾಡೋಣ ಅನ್ಕೊಂಡಿದ್ದೀನಿ. ಅದಕ್ಕೆ ನಾವು ಪಮ್ಮಿ ಎಲ್ಲ ಬರ್ತಿದ್ದಾರೆ ಮಮ್ಮ.
ಚಿಂಟು, ನೀನು ಅದು ಇದು ಹಾಗೆ ಹೀಗೆ ಅಂತ ಏನಾದ್ರೂ ಹೇಳ್ತಾ ಇದ್ರೆ ಹೊಡೆದು ಬಿಡ್ತೀನಿ ನಾನು. ಯಾವಾಗ ನೋಡಿದ್ರು ಇದೇ ಕಾರಣ. ಯಾವಾಗಲೂ ಹೇಳ್ತಾರೆ ನಮ್ಮ ಮಾಮ ಗ್ರೂಪ್ ಸ್ಟಡಿ ಮಾಡಿ ಅಂತ ಹೇಳ್ತೀಯಾ, ಆಮೇಲೆ ಅವರೆಲ್ಲ ಬಂದ ಮೇಲೆ ಆಟ ಆಡ್ಕೊಂಡು ನಿಂತ್ಕೊಬಿಡ್ತೀಯ. ಇನ್ನು ಬೆಳಗ್ಗೆಗೆ ಸ್ಕೂಲ್ಗೆ ಹೋದಾಗ ಮ್ಯಾಮು ಫೋನ್ ಮಾಡ್ತಾರೆ, ನಮ್ಮ ಮನೇಲಿ ಏನು ಮಾಡ್ತಾ ಇದ್ದೀರಾ, ಹೋಮ್ವರ್ಕ್ ಮಾಡಿಸ್ದೆ ಅಂತ.
ಆಮೇಲೆ ನಿಮ್ಮ ಮ್ಯಾಮ್ ನನಗೆ ಉಗಿತಾರೆ, ಹೋಮ್ವರ್ಕ್ ಮಾಡಿಸ್ದೆ ಏನ್ ಮಾಡ್ತಾ ಇದ್ರಿ ಅಂತ. ಮೊದಲು ಹೋಮ್ವರ್ಕ್ ಮಾಡು ನೀನು. ಯಾವಾಗ ನೋಡಿದ್ರು ಬರೀ ಬೈಸ್ಕೊಳ್ಳೋದೆ ನೀನು. ಹೋಮ್ವರ್ಕ್ ಮಾಡು ಬೈಲಿ ನೀನು. ಹೋಮ್ವರ್ಕ್ ಮಾಡದೆ ಏನ್ ಮಾಡ್ತಿದ್ಯಾ? ಅಡುಗೆ ಮನೇಲಿ ಒಂದ್ ಸ್ವಲ್ಪ ಕೆಲಸ ಇದೆ, ಹೋಮ್ವರ್ಕ್ ಮಾಡುವಂತ ಬುಕ್ ಎಲ್ಲ ತೆಗೆದುಕೊಟ್ಟು ಹೋಗಿದ್ದೀನಿ. ಆಟ ಸಾಮಾನೆಲ್ಲ ಇಟ್ಕೊಂಡು ಎಲ್ಲಾನು ಮನೆಯನ್ನೆಲ್ಲ ಗಲೀಜು ಮಾಡ್ಕೊಂಡು ಕೂತಿದ್ದಾಳೆ.
ಇಲ್ಲ ಮಮ್ಮ, ಗಾಡ್ ಪ್ರಾಮಿಸ್, ಅವರೆಲ್ಲ ಬಂದ್ಬಿಡ್ಲಿ. ಅವ್ರು ಬಂದ ತಕ್ಷಣ ಫಸ್ಟ್ ಹೋಮ್ವರ್ಕ್ ಮಾಡ್ತೀನಿ ಮಮ್ಮ, ಪ್ಲೀಸ್. ಇವಾಗಲೇ ನಂಗೆ ಮಾಡೋಕ್ಕೆ ಇಷ್ಟ ಇಲ್ಲ ಮಮ್ಮ.
ಚಿಂಟು, ಅದೇನು ಬೇಡ. ಮೊದಲು ಬಾಯಿಗ ನೀನು ಕುತ್ಕೊಂಡು ಹೋಮ್ವರ್ಕ್ ಮಾಡಿಸ್ಕೊಡ್ತೀನಿ. ಅವ್ರು ಬಂದ್ಮೇಲೆ ನೀನು ಇಲ್ಲೇ ಕುತ್ಕೊಂಡು ಆಟ ಆಡು, ಆಯ್ತಾ?
ಬೇಡ ಮಮ್ಮ, ಪ್ಲೀಸ್ ಮಮ್ಮ, ಇವಾಗ ಬೇಡಮ್ಮ. ಹೋಮ್ವರ್ಕ್ ನಂಗೆ ಇಷ್ಟ ಇಲ್ಲ ಇವಾಗ ಮಾಡೋದಕ್ಕೆ. ನಂಗೆ ಇಷ್ಟ ಇಲ್ಲ ಮಮ್ಮ.
ಚಿಂಟು, ಯಾಕೆ ಈ ಥರ ಮಾಡ್ತೀಯಾ ನೀನು? ನಿನ್ಗೇನು ಗೊತ್ತಾಗೋದಿಲ್ವಾ? ಮಕ್ಕಳು ಈ ಥರ ಎಲ್ಲ ಹಾಡಕ್ ಹೋಗ್ಬಾರ್ದು ಮಗಳು ನೀನು. ಗುಡ್ ಗರ್ಲ್ ಅಲ್ಲ ನೀನು? ನನ್ನ ಕ್ಯೂಟಿ ಅಲ್ಲ ನೀನು? ಬೈಲಿ, ಹೋಮ್ವರ್ಕ್ ಮಾಡ್ಕೊಬಿಡು. ಆಮೇಲೆ ನೀನು ಅವ್ರ ಜೊತೆ ಆಟ ಆಡುವಂತೆ, ನಿನ್ನ ಫ್ರೆಂಡ್ಸ್ ಇರ್ತಾರೆ. ಇವಾಗ ಬೈಲಿ, ನೀನು ಆಟ ಮಾಡಬಾರ್ದು.
ಇಲ್ಲ ಮಮ್ಮ, ನನಗೆ ಇವಾಗ ಇಷ್ಟ ಇಲ್ಲ, ನಾನು ಬರೋದಿಲ್ಲ. ನನಗೆ ಇವಾಗ ಹೋಮ್ವರ್ಕ್ ಮಾಡೋಕೆ ಇಷ್ಟ ಇಲ್ಲ ಅಂದ್ರೆ ಇಷ್ಟ ಇಲ್ಲ ಅಷ್ಟೇ.
ಈ ಥರ ನೀನು ಹಠ ಮಾಡಿದ್ರೆ ಹೊಡೆದು ಬಿಡ್ತೀನಿ. ಇಲ್ಲೇ ಸ್ಕೇಲ್ ಬಿದ್ದಿದೆ, ಹಂಗೆ ಹೊಡೆದ್ರೆ ಚಂದಾಗಿ ಗೆರೆ ಬಂದಿಡ್ಬೇಕು. ಸ್ಕೇಲ್ ಹೆಂಗಿದೆ ಆ ಥರ. ಒಂದ್ಸಲಿ ಎರಡ್ ಸಲ ಚಂದ. ಏನ್ ಹಠ ಮಾಡ್ತೀಯ ನೀನು? ಲೇ ಗುಲಾಬಿ, ಲೇ ಸೊಸೆ, ಏನೇ ಯಾಕ ಕಿರ್ಚಾಡ್ತಿದ್ಯಾ ಮಗು ಜೊತೆ? ಆ ಅತ್ತೆ, ಅನ್ಕೊಂಡೆ ಇನ್ನೂ ಬರ್ಲೇ ಇಲ್ವಲ್ಲ, ಇಷ್ಟೊತ್ತಾದ್ರೂ ಅತ್ತೆ ಎಲ್ಲಿ ಹೊರಟೋದ್ರು ಅಂತ. ಬನ್ನಿ, ಹೋಮ್ವರ್ಕ್ ಮಾಡಿ ಅಂದ್ರೆ ಮಾಡ್ತಾ ಇಲ್ಲ. ನಾನಂತೂ ಟೀಚರ್ ಏನಾದ್ರು ಹೋಮ್ವರ್ಕ್ ಮಾಡಿಲ್ಲ ಅಂದ್ರೆ ನಿಮ್ಗೆ ಕೊಡ್ತೀನಿ ಅತ್ತೆ. ಅಲ್ಲ ಕಣೆ, ನಾನೇನೇ ಹೇಳ್ದೆ? ಗುಲಾಬಿ ಅಂತ ಕರ್ದೆ ಕಣೆ. ಅದೇ ಬೀರ್ ಬೀಗ ಎಲ್ಲಿಟ್ಟಿದೀಯ ಅಂತ ಕೇಳೋಕ್ ಕರೆದ್ರೆ ನೀನ್ ಇದೇನು ಈ ತರ ಆಡ್ತೀಯಾ? ಓ ಅದಾ, ಸಾರಿ ಅತ್ತೆ. ಅದೇ ಅಲ್ಲೇ ಇದ್ದಿದ್ದೆ ಲಾಸ್ಗೆ, ಅದು ಕೆಳಗಡೆ ಇಟ್ಟಿದ್ದೀನಿ, ಎತ್ಕೊಳ್ಳಿ. ಅದೆಲ್ಲ ಇರ್ಲಿ, ಮಗು ಜೊತೆ ಯಾಕಂಗೆ ಅರ್ಚಾಡ್ತಿದೀಯ ನೀನು? ಏನು ಏನ್ ಮಗಳು?
ನೋಡಿ ಅಜ್ಜಿ, ನನ್ನ ಫ್ರೆಂಡ್ಸ್ ಇದಾರಲ್ಲ, ರಾಮು, ಗುಂಡ, ಪಮ್ಮಿ, ಅವ್ರು ಬಂದ್ಮೇಲೆ ನಾನು ಹೋಮ್ವರ್ಕ್ ಮಾಡ್ತೀನಿ, ಇವಾಗ ಮಾಡೋದಿಲ್ಲ ಮಮ್ಮ ಅಂತ ಹೇಳ್ತಾ ಇದ್ದೆ. ಆದ್ರೆ ಅಮ್ಮ ಇವಾಗಲೇ ಮಾಡು ಅಂತ ನನಗೆ ಬೈತಾ ಇದ್ದಾರೆ. ಹೇಳಿ ಅಜ್ಜಿ ಪ್ಲೀಸ್. ರಾಮು ಅವರೆಲ್ಲ ಬಂದ್ಮೇಲೆ ನಾನು ಅವ್ರ ಜೊತೆಗೆ ಕೂತ್ಕೊಂಡು ಹೋಮ್ವರ್ಕ್ ಮಾಡ್ತೀನಿ. ಮ್ಯಾಮ್ ಹೇಳಿದ್ದಾರೆ ಒಬ್ಬರೇ ಹೋಮ್ವರ್ಕ್ ಮಾಡಬೇಡಿ, ಗ್ರೂಪ್ ಸ್ಟಡಿಲಿ ಹೋಮ್ವರ್ಕ್ ಮಾಡ್ಕೊಳ್ಳಿ ಅಂತ. ಅದಕ್ಕೆ ನಾನು ಆ ಥರ ಹೋಮ್ವರ್ಕ್ ಮಾಡೋಣ ಅನ್ಕೊಂಡಿದ್ದೆ, ಮಮ್ಮ ಬೈತಾರೆ, ಇವಾಗಲೇ ಮಾಡು ನೀನು ಹೋಮ್ವರ್ಕ್ನೆಲ್ಲ, ಇವಾಗಲೇ ಮಾಡಿ ಮುಗಿಸು ಅಂತ ಏನು ಅವಾಗ್ಲಿಂದ ಬೈತಾ ಇದ್ದಾರೆ ಅಜ್ಜಿ.
ಬಿಡೆ ಗುಲಾಬಿ, ಮಗುಗೆ ಯಾಕೆ ಟಾರ್ಚರ್ ಕೊಡ್ತಾ ಇದೀಯ ನೀನು? ಏನಾದ್ರೂ ಹೇಳಿದ್ಲಾ ನಮ್ಮ ಚಿಂಟು ಹೋಮ್ವರ್ಕ್ ಮಾಡೋದಿಲ್ಲ ಅಂತ? ಫ್ರೆಂಡ್ ಬಂದ್ಮೇಲೆ ಮಾಡ್ಕೋತೀನಿ ಅಂತ ಅಂದ್ಲು, ಬಿಡು, ಮಾಡ್ಕೊಳ್ಳಿ, ಅವಳು ಇಷ್ಟ ಅಲ್ವಾ? ಏನೋ ಟೀಚರ್ ಹೇಳಿದಾರಂತಲ್ಲ ಎಲ್ಲರೂ ಒಟ್ಟಿಗೆ ಕುತ್ಕೊಂಡು ಮಾಡಿ ಅಂತ. ಏನಪ್ಪ, ಈ ಕಾಲದಲ್ಲಿ ಏನೇನು ಹೇಳ್ತಾರೋ ಏನೋ. ಸರಿ ನಡಿ, ಮಗುಗೆ ಏನಾದರೂ ಮಾಡ್ಕೊಡು.
ಅಜ್ಜಿ, ಆ ಗುಲಾಬ್ ಜಾಮೂನ್ ಮಾಡಿಸ್ಕೊಡಿ ಅಜ್ಜಿ.
ಹ್ಞೂ, ನೀನು ಮಾಡ್ತೀಯಲ್ಲ ಹೋಮ್ವರ್ಕ್ ಎಲ್ಲಾನು, ಹೇಳಿದ ಮಾತು ಕೇಳ್ತೀಯಲ್ಲ, ಗುಲಾಬ್ ಜಾಮೂನ್ ಬೇರೆ ಮಾಡ್ಕೊಡ್ತೀನಿ ಇರು ನಿನಗೆ ಗುಲಾಬ್ ಜಾಮೂನ. ಅಲ್ಲ ಕಣೆ, ಯಾಕೆ? ಅಲ್ಲಿ ತಂದು ಇಟ್ಟಿಲ್ವಾ? ಹೋಗಿ ಮಾಡ್ಕೊಡೋಗು, ತಿನ್ಲಿ ಮಗು.
ಇಲ್ಲ ಅಂದ್ರೆ ಹೇಳು, ನಾನೇ ನನ್ನ ಮಗಳಿಗೆ ಮಾಡ್ಕೊಡ್ತೀನಿ, ನೀನು ಮಾಡ್ಕೊಡೋಕ್ಕಾಗ್ಲಿಲ್ಲ ಅಂದ್ರೆ. ನೀವೊಬ್ರು ಅತ್ತೆ, ಅವಳು ಏನಾದರೂ ಅನ್ಲಿ, ಅವಳ ಪರ ವಹಿಸ್ಕೊಂಡು ಬಂದ್ಬಿಡ್ತೀರಾ. ಇದಕ್ಕೆ ನನ್ಗೆ ಆಗೋದಿಲ್ಲ ಅನ್ನೋದು. ಇವಳನ್ನ ಈ ಥರ ತಲೆ ಮೇಲೆ ಕೂರಿಸ್ಕೊಂಡ್ರೆ ಹೆಂಗತ್ತೆ? ನಿಮ್ಗೆ ಗೊತ್ತಾಗೋದಿಲ್ವಾ? ಯಾವಾಗ ನೋಡಿದ್ರು ತಲೆ ಮೇಲೆ ಕೂರಿಸ್ಕೊಂಡು ಇವಳನ್ನ. ಏ, ನನಗಂತೂ ಸಿಕ್ಕಾಪಟ್ಟೆ ಕೋಪ ಬರುತ್ತೆ ಅತ್ತೆ. ಇವಳ ವಿಚಾರದಲ್ಲಿ ನೀವು ಈ ಥರ ಮಾಡಬೇಡಿ ಅತ್ತೆ. ಎಷ್ಟು ಉಗ್ಸ್ಕೊಂಡಿಲ್ಲ ಸ್ಕೂಲಲ್ಲೆಲ್ಲ. ಇವಳಿಂದ ಉಗ್ಸ್ಕೊಂಡು ಉಗ್ಸ್ಕೊಂಡು ನಂಗೆ ಸಾಕಾಗ್ಬಿಟ್ಟಿದೆ. ಆದ್ರೂ ನೀವು ಇವಳಿಗೆ ಸಪೋರ್ಟ್ ಮಾಡ್ಕೊಂಡು ಹೋಗ್ತೀರಲ್ಲ ನೋಡಿ. ನನಗೇನು ಈ ಸಲ ಪೇರೆಂಟ್ಸ್ ಮೀಟಿಂಗು ನೀವೇ ಹೋಗ್ಬೇಕು, ಹೋಮ್ವರ್ಕ್ ಮಾಡ್ತಿಲ್ಲ ಅಂದ್ರೆ ನೀವೇ ಹೋಗ್ಬೇಕು. ಏನಾದರೂ ಉತ್ತರ ಕೊಟ್ಕೊಳ್ಳಿ, ನನ್ನಂತೂ ಕರಿಬೇಡಿ. ನಿಮ್ಮ ಮಗ ಉಂಟು, ನೀವು ಉಂಟು. ಹಾಂ, ಅವರು ಏನಾದರೂ ಹೇಳಕ್ ಬಂದರೆ ಮಗುಗೆ ಯಾಕೆ ಹಿಂಗೆ ಮಾಡ್ತೀಯ? ನೀವು ಅಷ್ಟೇನೆ, ಇಬ್ರು ಹಿಂಗೆ ತಲೆ ಮೇಲೆ ಕೂರಿಸ್ಕೊಂಡು ಹೋಗಿ ಇವಳು ಹಾಳಾಗ್ಬಿಡ್ತಾಳೆ ಅಷ್ಟೇನೆ. ಅಯ್ಯೋ, ಎಳೆ ಮಗು ಕಣೆ, ಏನು ಗೊತ್ತಾಗುತ್ತೆ? ನೀನು ನಡಿ, ಜಗಳ ಮಾಡಕ್ ಬರಬೇಡ ನೀನು. ಹೋಗು, ಏನಾದರೂ ಮಗುಗೆ ಏನಾದರೂ ಮಾಡ್ಕೊಡು. ಇಲ್ಲ ಜಾಮೂನ್ ಕೇಳ್ತಾ ಇದ್ದಿಲ್ಲ, ಮಾಡ್ಕೊಡು ನಡಿ ನೀನು. ಏನಾದರೂ ಹೇಳಿ ಬಾಯಿ ಮುಚ್ಚಿಸ್ಬಿಡ್ತೀರಾ ಅಲ್ವಾ ಅತ್ತೆ? ಅವಳಿಗೆ ಬೊಯ್ಯಕ್ ಬಿಡೋದಿಲ್ಲ, ಅವಳ ಜೊತೆ ಮಾತಾಡೋಕ್ ಬಿಡೋದಿಲ್ಲ, ಏನಾದ್ರೂ ಆಗ್ಲಿ ಬಾಯಿ ಅಂತೂ ಮುಚ್ಚಿಸ್ಬಿಡ್ತೀರಾ. ಸರಿ ಹೋಗೆ ಗುಲಾಬಿ, ಅದೇನೋ ಮಗು ಗೊತ್ತಿಲ್ಲದೆ ಮಾತಾಡುತ್ತೆ. ನೀನೇನು ಎಲ್ಲ ಗೊತ್ತಿದ್ದು ಗೊತ್ತಿದ್ದು ಈ ಥರ ಜಗಳ ಮಾಡಕ್ಕೆ ಬರ್ತೀಯಲ್ಲ? ಅಲ್ಲ ಅತ್ತೆ, ನಾನೆಲ್ಲ ಅತ್ತೆ ಜಗಳ ಮಾಡಿದೆ ನಿಮ್ಮ ಜೊತೆ? ಈ ಥರ ಹಿಂಗೆ ಪರ ಇವ್ಳು ಪರ ವಹಿಸ್ಕೊಂಡೋದ್ರೆ ಹೆಂಗೆ ಅಂತ ಕೇಳಿದೆ. ಸರಿ ಬಿಡಿ, ನೀವೇನು ತಿಂತೀರಾ, ನಿಮ್ಗೇನು ಮಾಡ್ಕೊಡ್ಲಿ? ಅಯ್ಯೋ, ನನಗೆ ಏನು ಬೇಡ ಕಣೆ. ಹೆಂಗಿದ್ರು ನನ್ನ ಮಗಳಿಗೆ ಜಾಮೂನ್ ಮಾಡ್ತೀಯಲ್ಲ, ಅದರಲ್ಲೇ ಒಂದೆರಡು ಕೊಟ್ಬಿಡು, ತಿನ್ಕೋತೀನಿ. ಸರಿ ಬಿಡಿ, ಹೇಳಿ ಏನೋ ಅವಳು ಹೋಮ್ವರ್ಕ್ ಮಾಡಲಿಲ್ಲ, ನಾಳೆ ಟೀಚರ್ ಮೇಲೆ ಕಂಪ್ಲೇಂಟ್ ಬಂದರೆ ಹೆಂಗೆ ಬಾರಿಸ್ತೀನಿ ಅಂತ ಗೊತ್ತಿಲ್ಲ ಅವಳಿಗೆ. ಸ್ಕೂಲಲ್ಲೇ ಹೊಡೆದ್ಬಿಟ್ಟು ಬರ್ತೀನಿ ಎಲ್ಲರ ಮುಂದೆ, ನಾಚಿಕೆ ಆಗ್ಬಿಡ್ಬೇಕು ಅವಳಿಗೆ.
ಇಲ್ಲ ಅಜ್ಜಿ, ಹೋಮ್ವರ್ಕ್ ಎಲ್ಲ ಮಾಡ್ತೀನಿ ನಾನು. ಅದೇ ಗುಂಡಪ್ಪ ಅವ್ರು ಬಂದ್ಮೇಲೆ ಮಾಡ್ತೀನಿ.
ಯಾವಾಗ ಮಗಳು ನಿಮ್ಮ ಫ್ರೆಂಡ್ ಎಲ್ಲ ಬರೋದು? ಯಾವಾಗ ಬಂದು ಯಾವಾಗ ಹೋಮ್ವರ್ಕ್ ಮಾಡೋದು? ಆಲೇ ಗೊತ್ತಾಯ್ತಲ್ವಾ?
ಇಲ್ಲ ಅಜ್ಜಿ, ನಾನು ಸ್ವಲ್ಪ ಬಂದ್ಬಿಡ್ತಾರೆ ಅವರು, ಅವಾಗಲೇ ಬರ್ತೀನಿ ಅಂತ ಹೇಳಿದ್ರು. ಬಟ್ ಬಂದೇ ಇಲ್ಲ ಅಜ್ಜಿ. ನನಗೆ ಗೊತ್ತಿಲ್ಲ ಇನ್ನು ಯಾಕೆ ಇಷ್ಟೊತ್ತಾದ್ರೂ ಬಂದಿಲ್ಲ ಅಂತ. ಅಜ್ಜಿ, ನೀವು ಫೋನಲ್ಲಿ ನನ್ನ ಫ್ರೆಂಡಿಗೆ ಫೋನ್ ಮಾಡ್ಕೊಳ್ಳಿ, ಕೇಳ್ತೀನಿ.
ಹಾಂ ಹಾಂ, ಫೋನ್ ಮಾಡ್ಕೊಡ್ಬೇಕಂತೆ ಫೋನ್ ಇವಳಿಗೆ. ಹಾಂ, ನಮಗೆಲ್ಲ ಇಷ್ಟು ಉದ್ದದಲ್ಲಿ ಫೋನ್ ಅಂದ್ರೆ ಏನು ಅಂತಾನೆ ಗೊತ್ತಿರಲಿಲ್ಲ, ಇವಳಿಗೆ ಫೋನ್ ಮಾಡ್ಕೊಡ್ಬೇಕಂತೆ ಫ್ರೆಂಡ್ಗೆ. ಅತ್ತೆ, ನೀವು ಅವಳಿಗೆ ಫೋನ್ ಮಾಡ್ಕೊಡ್ಬೇಡಿ, ಏನು ಮಾಡ್ಕೊಡ್ಬೇಡಿ. ಅವಳು ಹೋಮ್ವರ್ಕ್ ಮಾಡಲಿಲ್ಲ ಅಂದ್ರೆ ಆಮೇಲೆ ಮಾಡ್ತೀನಿ ಬಂದು ಇವಳು.
ನೋಡಿ ಅಜ್ಜಿ, ಅಮ್ಮ ಹೆಂಗ್ ಬೈತಾ ಇರ್ತಾರೆ.
ಲೇ ಮಗಳು, ಹೋಮ್ವರ್ಕ್ ಮಾಡ್ಕೊ, ಅಮ್ಮ ಬಂದ್ರೆ ಹೊಡಿತಾಳೆ ನೋಡಿ ನಿನಗೆ.
ಸರಿ ಅಜ್ಜಿ, ಮಾಡ್ಕೊಂತೀನಿ.
ನೋಡಿ, ನನ್ನ ಸೊಸೆ ನನ್ನ ಮೊಮ್ಮಗಳಿಗೆ ಏನು ಬೈತಾ ಕೂತಿದ್ದಾಳೆ. ಏನು ಮಾಡೋದು ಇತ್ತ? ಅವಳಿಗೂ ಬೈಯೋಕ್ಕಾಗೋದಿಲ್ಲ, ಇಲ್ಲಿ ನನ್ನ ಮೊಮ್ಮಗಳಿಗೂ ಬೈಯೋಕ್ಕಾಗಲ್ಲ. ಏನು ಮಾಡೋದು? ಮಧ್ಯದಲ್ಲಿ ಸಿಕ್ಕಾಕೊಂಡ್ಬಿಟ್ಟಿದ್ದೀನಿ. ಆದ್ರೂ ಮಕ್ಳಿಗಂಗೆಲ್ಲ ಬೈಯೋಕ್ಕಾಯ್ತದ? ನಮ್ಮ ಕಾಲದಲ್ಲೆಲ್ಲ ಹಂಗೆ ಇರಲಿಲ್ಲ. ಇವಳು ಹೋಮ್ವರ್ಕ್ ಮಾಡು ಹೋಮ್ವರ್ಕ್ ಮಾಡು ಅಂತ ನನ್ನ ಮೊಮ್ಮಗಳಿಗೆ ಏನು ಕಾಟ ಕೊಡ್ತಾ ಕೂತಿರ್ತಾಳೆ. ಈ ಕಾಲದವ್ರು ನಾವು ಹೇಳೋಕ್ಕಾಯ್ತದ? ಏನು ಮಾಡೋಕ್ಕಾಗಿಲ್ಲ. ಹಿಂಗೆ ಹಂಗೆ ವಿಡಿಯೋ ಹೇಗಿತ್ತು ಅಂದ್ಬಿಟ್ಟು ನಾವು ಪ್ಲೀಸ್ ಕಮೆಂಟ್ ಮಾಡಿ ತಿಳಿಸಿ. ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ವಿಡಿಯೋ ನೋಡೋದಕ್ಕೆ ಧನ್ಯವಾದಗಳು. Thank you.